ನನ್ನ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯವರ ನಾಯಕತ್ವದಲ್ಲಿ ನೂರ ಮೂವತ್ತಾರು ಸೀಟ್ ಬಂತು ಈ ಬಡವರ ಕಲ್ಯಾಣಕ್ಕೋಸ್ಕರ ಅಧಿಕಾರ ನಡೆಸ್ತಾ ಇದ್ದೇವೆ ನಿನ್ನ ಅಧ್ಯಕ್ಷತೆ ಎಷ್ಟು ಬಂತು ಹತ್ತೊಂಬತ್ತು ಸೀಟ್ ಬಂತು ಈಗ ಎರಡೇ ಎರಡು ಸೀಟ್ ತಗೋಬಿಟ್ಟು ಬಿಜೆಪಿಯವ್ರಿಗೆ ಬ್ಲಾಕ್ ಮೇಲ್ ಮಾಡಿ ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಪಾಪ ಮಂತ್ರಿ ಆಗಿದ್ದೆ ಹಾಗೂ ಏನ್ ತೊಂದರೆ ಇಲ್ಲ ಯಾಕೆ ನಿಮ್ಮ ಜಿ ಟಿ ದೇವೇಗೌಡ ನಿನ್ ಮಗ ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು ನಾವು ಪಾದಯಾತ್ರೆಗೆ ಹೋಗುದಿಲ್ಲ ಅಂತ ನಿಮ್ ಉಳುಕೆಲ್ಲ ಈಚೆ ಬಂದ್ಬಿಡ್ತದೆ ಅಂತ ತಿರ್ಗಾ ಮೀಟಿಂಗ್ ಆದ್ಮೇಲೆ ತಿರ್ಗಾ ನೀನ್ ಯಾಕೆ ಪಾದಯಾತ್ರೆಗೆ ಹೆಜ್ಜೆ ಹಾಕಿ ಬರೀ ಸ್ಟೇಟ್ಮೆಂಟ್ ಓಡೋಯ್ತಾ ಇದಿಯೇ ಯಾಕೆ ಓಡಾ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನೀ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಓಡೋಗ್ತಾ ಇದೆಯೇ ಯಾಕೆ ನೀ ಸ್ಟೇಟ್ಮೆಂಟ್ ಏ ಕೊಟ್ಟೆನೋ ಪ್ರೀತಮ್ ಗೌಡ ನನ್ ಕುಟುಂಬದ ಜೊತೆ ನನ್ನ ಕುಟುಂಬದ ಮರ್ಯಾದೆ ತೆಗೆದ್ಬಿಟ್ಟ ಅಂತ ಯಾರು ಹೇಳಿದ್ರು ನಿನ್ ಕುಟುಂಬ ಇಲ್ಲ ಅಂತ ನೀನೇ ಹೇಳ್ದಲ್ಲಪ್ಪಾ ರೇವಣ್ಣಂದೇ ಬೇರೆ ಕುಟುಂಬ ನಂದೇ ಬೇರೆ ಕುಟುಂಬ ಅಂತ ನಾನು ಆ ನೀನೇ ಹೇಳ್ಬಿಟ್ಟು ನಾವು ಬಾಗಾಳ್ಬಿಟ್ಟಿದೀವಿ ಬೇರೆ ಕುಟುಂಬ ಅಂತ ಈಗ ಕುಟುಂಬ ಅಂತ ಹೇಳ್ತಾ ಇದೀಯಲ್ಲ ನಾವು ನಿನ್ ಕುಟುಂಬಕ್ಕೆ ನಾವು ಬಾಯ ಆಗ್ತಾ ಇರಲಿಲ್ಲ ಕೈ ಆಗುತ್ತಾರಿಲ್ಲ ಪತ್ರ ಬರ್ಸೋ ಯಾರು ಬಿಜೆಪಿಯವ್ರಿಗೆ ಟಿಕೆಟ್ ಕೊಡ್ಬೇಡ ಪ್ರಜೋಲ್ಗೆ ಅಂತ ನೀನೆ ಆ ಎಲ್ಲ ಬರ್ಸಿಸ್ಬಿಟ್ಟು ದೇವರಾಜೇಗೌಡರ ಕೇಳಿ ನೀನೇ ಪತ್ರ ಬರ್ಸ್ಬಿಟ್ಟು ಟಿಕೆಟ್ ಕೊಡಬೇಡ ಅಂತ ಹೇಳಿ ಯಾರ ನಮ್ ಸ್ನೇಹಿತ ಹೇಳ್ತಾ ಇದ್ರು ಏನ್ರಿ ನೀವೆಲ್ಲ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರಿ ನಿಮ್ಗೆ ಮಾಡ್ತಾ ಇದಡಯ್ಯ ನನ್ನ ಚಲರ ಮಾತು ಏನ್ ಬೇಕಾದ್ರು ಮಾತಾಡ್ಕೊಳ್ಳಿ ಅವ್ರ ಸ್ವಂತ ಅಣ್ಣ ಅತ್ಕೆ ಅಣ್ಣನ ಮಕ್ಕಳನ್ನೇ ಸಹಿಸೋದಿಲ್ಲ ನಮ್ನೆ ಹೆಂಗ್ರೀ ಸಹಿಸ್ತಾರೆ ಅಂತ ಹೇಳಿದೆ ನಮ್ನೆ ಹೆಂಗ್ರೀ ಸಹಿಸ್ತೇನೆ ಅಂತ ನಾನು ಯಾಕೆ ಮಾತಲ್ಲ ಇಲ್ಲಿ ಕುಮಾರಸ್ವಾಮಿ ವಿಚಾರ ಮಾತಾಡ್ತಾ ಅಂದ್ರೆ ಇಲ್ಲಿ ಸಂಸತ್ ಸದಸ್ಯರು ನೀವೆಲ್ಲ ಆಯ್ಕೆ ಮಾಡಿ ಕಳ್ಸಿಕೊಟ್ಟಿದೀರಿ ಪಾಪ ಅವ್ರ ಮಗನ ಸೋಲ್ಸಿದ್ರಿ ಲಾಸ್ಟ್ ಟೈಮ್ ನಾನು ಗೆಲ್ಸಬೇಕು ಅಂತಿದ್ದೆ ಸೋಲ್ಸಿದ್ರಿ ನೀವು ಈಗ ನಾನು ಜನ ಜನ ಹಾಸನದಲ್ಲಿ ಒಂದು ಫ್ಯಾಕ್ಟ್ರಿ ತಗೊಂಡ್ಬಂದಿನಿ ನಾನು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದೀನಿ ಅಂತ ಹೇಳಿದ್ರು ನಾನು ಅವ್ರಿಗೆ ಮಾತು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ನೀವು ಹತ್ತು ಸಾವಿರ ಜನ ಕೆಲಸ ಕೊಡುವಂತ ಫ್ಯಾಕ್ಟ್ರಿಗೆ ಈ ಚಲುವರಾಯ ಸ್ವಾಮಿ ಈ ಡಿ ಕೆ ಶಿವಕುಮಾರ್ದು ಸಂಪೂರ್ಣವಾದಂತ ಸಹಕಾರ ನಿಮ್ಮ ಜೊತೆ ಈ ಬಡವರ ಕೆಲಸ ಕೊಡಕ್ಕೋಸ್ಕರ ನಮ್ದು ಭದ್ರವಾಗಿರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಈ ಪುಣ್ಯ ಭೂಮಿಲಿ ನಾನು ಹೇಳ್ತಾ ಇದ್ದೀನಿ